ಸುಧಾಮರ ತರಾಕ್ಷರ ರಣಂಗದಲ್ಲಿ ಗೆಲ್ಲುವೆ.
ಸುರಾಗ್ರಹದಿ ವಿರೋಧಿಗಳ ಸರಾಗದಲ್ಲಿ ಗೆಲ್ಲುವೆ, ಸುರಾಗ್ರಹದಿ ವಿರೋಧಿಗಳ ಸರಾಗದಲ್ಲಿ ಗೆಲ್ಲುವೆ, ಜಯವ ತೋರಿ ಮೆರವೆನೇಗ ಸರಸದಿಂದ ವರಿಸುವೆ, ಜಯವ ತೋರಿ ಮೆರವೆನೇಗ ಸರಸದಿಂದ ವರಿಸುವೆ. ಸುಧಾಮರನ್ನು ಧರಾಧರನು ಸರಾಗದಲ್ಲಿ ಗೆಲ್ಲುವೆ, ಸರಾಗದಲ್ಲಿ ಗೆಲ್ಲುವೆ, ಸರಾಗದಲ್ಲಿ ಗೆಲ್ಲುವೆ.
ದಿಗ್ದರ್ಶಕ, ಹಿಂದಿರುಗಿ ನೋಡು, ನಿನ್ನ ಭಾಗದ ಮೃತ್ಯು ದೇವತೆಯು ಹಲವು ಪುರುಷಾಕಾರದಿಂದ ನೆರೆದಿದೆ.
ದಿಗ್ಬಂಧಕ ಇಂದ್ರಜಾಲ ಮಹೇಂದ್ರಜಾಲದ ವೇಷೆ ನಿನ್ನನ್ನೀಗಲೇ ಧ್ವಂಸ ಮಾಡಿಬಿಡುವೆನು ಜೋಕೆ.
ರಾಘವೇಂದ್ರ, ಈ ನನ್ನ ಅಮಿತವಾದ ಸುದರ್ಶನ ಚಕ್ರಕ್ಕೆ ನಿನ್ನನ್ನು ಬಲಿ ಕೊಡುವನು ಜೋಕೆ.
ಎಲ್ಲವೋ ಚಕ್ರಧಾರಿ, ಆ ನಿನ್ನ ಸುದರ್ಶನ ಚಕ್ರವು ಅದೆಷ್ಟೋ ಜನರನ್ನು ಸಂಹರಿಸಿರುವುದು.
ಸೂರಪದ್ಮ, ಮಿತಿ ಮೀರಿ ಮೊಗಲಿದರೆ ನಿನ್ನನ್ನು ಈ ವಜ್ರಕ್ಕೆ ಬಲಿ ಕೊಡುವೆನು ಜೋಕೆ.
ಚಕ್ರಧಾರಿ, ಅಂದಿನ ದಿವಸ ನನ್ನ ಸಹೋದರರು ದೇವಲೋಕಕ್ಕೆ ದಾಳಿ ಇಟ್ಟಾಗ ನಿನ್ನ ಪೌರುಷ ಪರಾಕ್ರಮವು ಎಲ್ಲಿ ಅಡಗಿತು?
ಶೂರಪದ್ಮ, ಸಾವಿರ ಸಹಸ್ರ ಜ್ವಾಲೆಗಳಿಂದ ನಿನ್ನನ್ನು ಸುಟ್ಟು ಭಸ್ಮ ಮಾಡುವನು.
ಯಜ್ಞದೇವ, ನಿನ್ನ ಪೌರುಷವನ್ನು ನಾನು ಬಲ್ಲೆನು. ಸಾಕು ಬಾಯಿ ಮುಚ್ಚು.
ಬಾ ಸೂರಪದ್ಮ, ಮೃತ್ಯುವನ್ನು ಆನಂದದಿಂದ ಹಾಲಂಗಿಸು. ಕ್ರೌಂಚ ನೀರಿಗೆ ಸರಾದ ನಿನ್ನ ಬಂಧು ಬಾಂಧವರು ಈ ಯುದ್ಧ ಭೂಮಿಯಲ್ಲಿ ವೈದಾಡಿ ವೀರ ಸ್ವರ್ಗದಲ್ಲಿ ನಿನ್ನ ಪರಿಭವ ನೋಡಿ ನಗುತ್ತಿರುವರು. ಈ ಜಗತ್ತಿನ ದೆರೆಯ ಪತ್ನಿಯರ ಕಣ್ಣೀರ ಜಗತ್ತಿನಲ್ಲಿ ಜಯದೇ ನುಡಿತಿರುವರು. ಬಾ, ಜಾಗೃತಿಯಾಗಿ ನನ್ನನ್ನು ಸೆಣಸು. ಅದೋ ನೋಡು, ಸುರದೇವಿ ನಿನ್ನ ಮರಣಕ್ಕಾಗಿ ಹೂಮಾಲಿಡಿದು ನಿಂತಿರುವಳು. ಧರ್ಮೋದ್ಧಾರಕ್ಕೆ ಜನ್ಮವೆತ್ತಿರುವ ಈ ಷಣ್ಮುಖನಿಗೆ ಲೋಕಜನನಿಯಾದ ಭ್ರಮರಾಂಬೆ ಅರಸಿಕೊಟ್ಟ ಈ ಸೂಲಾಯುಧಕ್ಕೆ ಬಲಿಯಾಗು.
ಏನಿದು? ಈ ಕುಮಾರನ ಶೂಲಾಯುಧವನ್ನು ನೋಡುತ್ತಿದ್ದರೆ ನನ್ನ ಕಣ್ಣುಗಳು ತವಿಸುತ್ತಿವೆ ಅಲ್ಲ. ಈ ಕುಮಾರನಾರು? ಇವನೇ, ಇವನೇ ಆ ಪರಮೇಶ್ವರನಾದ ಪ್ರಣವ ಸ್ವರೂಪಿಯು. ಏ ಪ್ರಣವ ಸ್ವರೂಪಿಯೇ, ನನ್ನ ಆತ್ಮಕ್ಕೆ ಶಾಂತಿಯನ್ನು ಉಂಟು ಮಾಡಿ ಮೋಕ್ಷ ನೀಡಬೇಕೆಂದು ಇದೋ ಬೇಡುವೆನು.
ಸೂರಪದ್ಮ, ನಿನ್ನ ಆತ್ಮಕ್ಕೆ ಶಾಂತಿಯಾಗಲಿ. ಇದೋ ಈ ಸೂಲಾಯದ ಪೆಟ್ಟನ್ನು ಸಹಿಸಿಕೊ. ಜೈ ಶಿವಶಕ್ತಿ.